Welcome my dear friends, Viswamaitri education ಚಾನಲ್ಗೆ ಸ್ವಾಗತಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಭಾಗ 2, ಪಾಠ 9, ಮಹಿಳಾ ದಿನಾಚರಣೆ. ಈ ಪಾಠದ ಪ್ರಶ್ನೆಯೋತ್ತರ ನಾನಿವತ್ತು ಮಾಡಿದ್ದೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗಳಿಗೆಲ್ಲ ಶೇರ್ ಮಾಡಿ. ಬನ್ನಿ ನೋಡೋಣ. ಪಾಠ 9, ಮಹಿಳಾ ದಿನಾಚರಣೆ. ಫ್ರೆಂಡ್ಸ್, ಮಹಿಳಾ ದಿನಾಚರಣೆ ಈ ಪಾಠದ ಪ್ರಶ್ನೋತ್ತರ ನೋಡೋಣ ಬನ್ನಿ ಫ್ರೆಂಡ್ಸ್. ಅಭ್ಯಾಸ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿ. ಫ್ರೆಂಡ್ಸ್, ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ನೋಡೋಣ. ಒಂದನೆಯ ಪ್ರಶ್ನೆ, ಮಕ್ಕಳು ಯಾರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು? ಉತ್ತರ, ಮಕ್ಕಳು ರಾಷ್ಟ್ರಕ್ಕಾಗಿ ದುಡಿದ ಅನೇಕ ಮಹಿಳೆಯರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು. ಪ್ರಶ್ನೆ 2, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಎಂದು ಆಚರಿಸಲಾಗುತ್ತದೆ? ಉತ್ತರ, ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಪ್ರಶ್ನೆ 3, ಸಾವಿತ್ರಿಬಾಯಿ ಫುಲೆಯವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ? ಉತ್ತರ, ಸಾವಿತ್ರಿಬಾಯಿ ಫುಲೆಯವರು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಪ್ರಶ್ನೆ 4, ಕಲ್ಪನಾ ಚಾವ್ಲಾವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ? ಉತ್ತರ, ಕಲ್ಪನಾ ಚಾವ್ಲಾವರು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, ನಿಮಗೆ ಒಂದು ವಾಕ್ಯ ಅರ್ಥ ಆಯ್ತಂತ ಅನ್ಕೋತೀನಿ. ಬನ್ನಿ ಸರಿಪಡಿಸಿ ಬರೆಯೋದಿದೆ, ಬನ್ನಿ ನೋಡೋಣ. ಈ ವಾಕ್ಯಗಳನ್ನು ಗಮನಿಸಿ, ಸರಿ ತಪ್ಪು ಗುರುತಿಸಿ, ತಪ್ಪಿದ್ದರೆ ಸರಿಪಡಿಸಿ ಬರೆಯಿರಿ. ಈ ಫ್ರೆಂಡ್ಸ್, ನಮಗೆ ಸರಿ ತಪ್ಪುಗಳನ್ನ ಕೊಟ್ಟಿದ್ದಾರೆ. ಯಾವ್ದು ತಪ್ಪಿದೆ ಅದನ್ನು ನಾವು ಸರಿಪಡಿಸಿ ಬರಿಬೇಕು. ಒಂದನೇದೇನಿದೆ, ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ತೇಲಾಡುತ್ತಿದ್ದರು. ಮಕ್ಕಳೆಲ್ಲರೂ ಬಹಳ ಸಂಭ್ರಮದಿಂದ ತೇಲಾಡ್ತಾರ ಫ್ರೆಂಡ್ಸ್? ಇಲ್ಲ. ಉತ್ತರ, ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ಓಡಾಡುತ್ತಿದ್ದರು. ಹಾಗಾದರೆ ಈ ವಾಕ್ಯ ತಪ್ಪು ಅಲ್ವಾ ಫ್ರೆಂಡ್ಸ್? ನೆಕ್ಸ್ಟ್ ಎರಡನೇದು, ಪುರುಷರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದ್ದರು. ಪುರುಷರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದ್ದಾರಾ ಫ್ರೆಂಡ್ಸ್? ಇಲ್ಲ, ತಪ್ಪು ಅಲ್ವಾ? ಹಾಗಾದರೆ ಉತ್ತರ, ಮಹಿಳೆಯರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದ್ದರು. ಮಹಿಳೆಯರಿಗೆ ಹಾಕಿ ಸಿಂಗರಿಸ್ತಾರೆ ಅಲ್ವಾ ಫ್ರೆಂಡ್ಸ್? ಬನ್ನಿ ಮೂರನೇದು ನೋಡೋಣ. ಮಕ್ಕಳೆಲ್ಲರೂ ಶಾಲಾ ಕೊಠಡಿಗೆ ಹೋಗಿ ಕುಳಿತರು. ತಪ್ಪು, ಈ ವಾಕ್ಯ ತಪ್ಪಾಗಿದೆ ಫ್ರೆಂಡ್ಸ್. ಮಕ್ಕಳೆಲ್ಲರೂ ಶಾಲಾ ಕೋಟಿಗೆ ಹೋಗಿ ಕುಳಿತಾರ? ಇಲ್ಲ. ಆನ್ಸರ್, ಮಕ್ಕಳೆಲ್ಲರೂ ಶಾಲಾ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಹೋಗಿ ಕುಳಿತರು. ಓಕೆನಾ ಫ್ರೆಂಡ್ಸ್? ಬನ್ನಿ ನಾಲ್ಕನೇದು, ಮೇರಿ ಕೋಮ್ ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಮೇರಿ ಕೋಮ್ ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ ಫ್ರೆಂಡ್ಸ್? ತಪ್ಪು, ಈ ವಾಕ್ಯ ತಪ್ಪಾಗಿದೆ. ಓಕೆ ಫ್ರೆಂಡ್ಸ್, ಆನ್ಸರ್ ಏನಿದೆ ಅಂದರೆ ಮೇರಿ ಕೋಮ್ ಅವರು ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಮೇರಿ ಕೋಮ್ ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ ಅಂತಂದರೆ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, ನಿಮಗೆ ಸರಿ ತಪ್ಪು ಅರ್ಥವಾಯಿತು ಅಂತ ಅನ್ಕೋತೀನಿ. ಬನ್ನಿ ವಿರುದ್ಧಾರ್ಥಕ ಪದ ಇದೆ ನೋಡೋಣ. ಈ ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆ. ಇಲ್ಲಿ ಏನು ಮಾಡಿದ್ದಾರೆ ಫ್ರೆಂಡ್ಸ್, ನಮಗೆ ನಾಲ್ಕು ವಿರುದ್ಧಾರ್ಥಕ ಪದ ಕೊಟ್ಟಿದ್ದಾರೆ. ನಮಗೆ ಸ್ವಲ್ಪ ಬಿಟ್ಟ ಸ್ಥಳ ಕೊಟ್ಟಿದ್ದಾರೆ, ಅವನ್ನು ಬರಿಬೇಕು. ಒಂದನೇದೇನಿದೆ? ಒಂದನೇದು ಸಮಾನತೆ. ಇದರ ವಿರುದ್ಧಾರ್ಥಕ ಪದ ಏನಾಗುತ್ತೆ? ಅಸಮಾನತೆ. ನೆಕ್ಸ್ಟ್ ಎರಡನೇದು ಸ್ವಾತಂತ್ರ್ಯ, ಪರಸ್ವಾತಂತ್ರ್ಯ. ಮೂರನೇದು ಹಿಂದೆ, ಮುಂದೆ. ನಾಲ್ಕನೇದು ಮುಕ್ತಾಯ, ಪ್ರಾರಂಭ. ಓಕೆ ಫ್ರೆಂಡ್ಸ್, ನಿಮಗೆ ಅಭ್ಯಾಸ ಎಲ್ಲ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇವಾಗ ಭಾಷಾ ಚಟುವಟಿಕೆ ಇದೆ, ಬನ್ನಿ ನೋಡೋಣ ಫ್ರೆಂಡ್ಸ್. ಭಾಷಾ ಚಟುವಟಿಕೆ. ಕೊಟ್ಟಿರುವ ಪದಗಳಿಗೆ ಸ್ತ್ರೀರೂಪ ಬರೆ. ಸ್ತ್ರೀರೂಪ ಅಂದರೆ ಫ್ರೆಂಡ್ಸ್, ಇವಾಗ ಸಾಧಕ ಇರುತ್ತೆ, ಅದನ್ನು ನಾವು ಸ್ತ್ರೀ ರೂಪದಲ್ಲಿ ಬರಿಬೇಕಂದ್ರೆ ಸಾಧಕಿ ಅಲ್ವಾ ಫ್ರೆಂಡ್ಸ್? ಬನ್ನಿ, ಒಂದನೇದೇನಿದೆ? ವಿದ್ಯಾರ್ಥಿ ಇದೆ, ನಾವು ಏನು ಬರಿಬೇಕು? ವಿದ್ಯಾರ್ಥಿನಿ. ಓಕೆನಾ? ನಾಲ್ಕನೇದೇನು, ಎರಡನೇದೇನಿದೆ? ಗಂಡು ಇದೆ, ಹಾಗಾದರೆ ಹೆಣ್ಣು. ಓಕೆನಾ ಫ್ರೆಂಡ್ಸ್? ಅರ್ಥ ಆಗ್ತಾ ಇದೆ ಅಲ್ವಾ? ಬನ್ನಿ ಮೂರನೇದು ನೋಡೋಣ. ಅಧ್ಯಕ್ಷ.
ಅಧ್ಯಕ್ಷಿಣಿ ಅಲ್ವಾ? ಅಧ್ಯಕ್ಷಿಣಿ ಬರುತ್ತೆ ಫ್ರೆಂಡ್ಸ್. ನಾಲ್ಕನೇದು ಸಾಧಕ, ಸಾಧಕಿ ಅಲ್ವಾ ಫ್ರೆಂಡ್ಸ್? ನಿಮಗೆ ಇದು ಅರ್ಥ ಆಯ್ತಂತ ಅನ್ಕೋತೀನಿ. ಬನ್ನಿ ಇವಾಗ ಆ ಮಾದರಿಯಂತೆ ಬರೆ. ಮಾದರಿಯಂತೆ ಅಂದರೆ ಇಲ್ಲಿ ಮಾದರಿ ಕೊಟ್ಟಿದ್ದಾರೆ, ಉದಾಹರಣೆ ಕೊಟ್ಟಿದ್ದಾರೆ, ಅದ್ರ ತಕ್ಕ ಹಾಗೆ ನಾವು ಬರಿಬೇಕು ಫ್ರೆಂಡ್ಸ್. ಏನಿದೆ? ಮರ, ಮರ ಕೊಟ್ಟಿದ್ದಾರೆ. ಉದಾಹರಣೆಗೆ ನಮಗೆ ಮರ ಕೊಟ್ಟಿದ್ದಾರೆ, ಅದನ್ನು ನಾವು ಏನು ಮಾಡಬೇಕು? ಮರಗಳು. ಓಕೆನಾ ಫ್ರೆಂಡ್ಸ್? ಹಾಗಾದರೆ ಒಂದನೇದೇನಿದೆ? ಅಂಗಡಿ ಇದೆ ಫ್ರೆಂಡ್ಸ್, ಅಂಗಡಿಗಳು. ಎರಡನೇದು ಚಿತ್ರ, ಚಿತ್ರಗಳು. ಹೀಗೆ ಬರಿಬೇಕು ಫ್ರೆಂಡ್ಸ್. ಅರ್ಥ ಆಗ್ತದೆ ಅಂತ ಅನ್ಕೋತೀನಿ. ಬನ್ನಿ ಮೂರನೇದೇನಿದೆ? ಶಾಲೆ ಇದೆ, ಹಾಗಾದರೆ ಶಾಲೆಗಳು. ನಾಲ್ಕನೇದು ಪ್ರಜೆ, ಪ್ರಜೆಗಳು. ಓಕೆ ಫ್ರೆಂಡ್ಸ್, ನಿಮಗೆ ಇದು ಅರ್ಥ ಆಯ್ತು ಅಂತ ಅನ್ಕೋತೀನಿ. ಬನ್ನಿ ಗುಂಪಿಗೆ ಸೇರಿದ ಪದ ಇದೆ, ನೋಡೋಣವಾ? ಈ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ನಾ ಹೇಳಿದ್ನಲ್ವಾ ಫ್ರೆಂಡ್ಸ್, ಗುಂಪಿಗೆ ಅಂದರೆ ಒಂದಿಷ್ಟು ಗುಂಪುಗಳು ಕೊಟ್ಟಿರ್ತಾರೆ. ಅಂದರೆ ಇವಾಗ ಪಕ್ಷಿಗಳ ಗುಂಪುಗಳನ್ನ ಕೊಟ್ಟಿರ್ತಾರೆ, 5 ಪಕ್ಷಿಗಳ ಹೆಸರು ಕೊಟ್ಟಿರ್ತಾರೆ. ಅದರಲ್ಲಿ ಒಂದು ಪ್ರಾಣಿ ಹೆಸರಿರುತ್ತೆ, ಆ ಪ್ರಾಣಿ ಹೆಸರನ್ನ ನಾವು ಇಲ್ಲಿ ಬರಿಬೇಕು ಫ್ರೆಂಡ್ಸ್. ಹಾಗಾದರೆ ಒಂದನೇದೇನಿದೆ? ಮಹಿಳೆ, ಹೆಣ್ಣು, ಹೆಂಗಸು, ಇಲೆ. ಇದರಲ್ಲಿ ಯಾವುದಾಗುತ್ತೆ ಫ್ರೆಂಡ್ಸ್? ಇಲೆ ಅಲ್ವಾ? ಇಲೆ ಆಗತ್ತೆ. ಮಹಿಳೆ, ಹೆಣ್ಣು, ಹೆಂಗಸು ಅಲ್ವಾ? ಇವು ಒಂದೇ, ಆದರೆ ಇಲೆ ಬೇರೆ. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟ್ ಎರಡನೇದು ಆಸನ, ಪೀಠ, ಗದುಗೆ, ಕಿರೀಟ. ಕಿರೀಟ, ಕಿರೀಟ ಬೇರೆ ಆಗುತ್ತೆ. ಆಸನ, ಪೀಠ, ಗದುಗೆ ಇವು ಮೂರು ಏನಂತಂದರೆ ಒಂದೇ ಅಲ್ವಾ? ಇವಾಗ ಮೂರನೇದು ಹಂಚಿ ಹೊನ್ನಮ್ಮ, ಬೆಳವಡಿ ಮಲ್ಲಮ್ಮ, ಒನಕೆ ಒಬ್ಬವ್ವ, ರಾಣಿ ಚೆನ್ನಮ್ಮ. ಇದರಲ್ಲಿ ಯಾವುದಾಗುತ್ತೆ ಫ್ರೆಂಡ್ಸ್ ಹೇಳಿ ನೋಡೋಣ. ಸಂಚಿ ಹೊನ್ನಮ್ಮ ಅಲ್ವಾ? ನೆಕ್ಸ್ಟ್ ನಾಲ್ಕನೇದು ಸಾಧನೆ, ಯಶಸ್ಸು, ಸಿದ್ಧಿ, ಹೋರಾಟ. ಇದರಲ್ಲಿ ಯಾವುದು ಫ್ರೆಂಡ್ಸ್ ಹೇಳಿ ನೋಡೋಣ. ಹೋರಾಟ ಅಲ್ವಾ ಫ್ರೆಂಡ್ಸ್? ಹೋರಾಟ ಇದು ಗುಂಪಿಗೆ ಸೇರಿದ ಪದ. ಓಕೆ ಫ್ರೆಂಡ್ಸ್, ನಿಮಗೆ ಗುಂಪಿಗೆ ಸೇರದ ಪದ ಅರ್ಥ ಆಯಿತು ಅಂತ ಅನ್ಕೋತೀನಿ. ಅಭ್ಯಾಸ, ಭಾಷಾ ಚಟುವಟಿಕೆ ಇವೆರಡನ್ನೂ ಕೂಡ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಬನ್ನಿ ಇನ್ನು ಬಳಕೆ ಚಟುವಟಿಕೆನ ನೋಡೋಣ. ಬಳಕೆ ಚಟುವಟಿಕೆ ಪ್ರಶ್ನೆ 1, ನಿಮ್ಮ ಶಾಲೆಯಲ್ಲಿ ನಡೆಯುವ ಸ್ವಾತಂತ್ರ್ಯದ ದಿನಾಚರಣೆಯ ಕಾರ್ಯಕ್ರಮದ ಪಟ್ಟಿ ಸಿದ್ಧಪಡಿಸಿ. ಮೊದಲು ಶಾಲೆಯಲ್ಲಿ ವೇದಿಕೆ ನಿರ್ಮಿಸುವುದು. ಅಲ್ಲಿ ಸ್ವಾತಂತ್ರ್ಯದ ಹೋರಾಟಗಾರರ ಭಾವಚಿತ್ರವಿರುವ ಫೋಟೋಗಳನ್ನು ಇಡುವುದು. ವೇದಿಕೆಗೆ ಗಣ್ಯರನ್ನು ಆಮಂತ್ರಣ. ಮೊದಲು ಸ್ವಾಗತ ಭಾಷಣ ಮತ್ತು ಫ್ರೆಂಡ್ಸ್, ಈ ಥರ ಇದ್ದರೆ ಮತ್ತು ಅಂತ ಅರ್ಥ. ಮತ್ತು ಸ್ವಾತಂತ್ರ್ಯದ ಹೋರಾಟ ಭಾವಚಿತ್ರಗಳಿಗೆ ಮಾಲಾರ್ಪಣೆ, ಮುಖ್ಯ ಅತಿಥಿಗಳ ಭಾಷಣ, ನಂತರ ಮುಖ್ಯ ಗುರುಗಳಿಂದ ವಂದನಾರ್ಪಣೆ, ಮಕ್ಕಳಿಗೆ ಸಿಹಿ ಹಂಚುವುದು. ಓಕೆ ಫ್ರೆಂಡ್ಸ್, ನಿಮಗೆ ಬಲಿಕೆ ಚಟುವಟಿಕೆ, ಭಾಷಾ ಚಟುವಟಿಕೆ, ಅಭ್ಯಾಸ ಇವು ಮೂರು ಕೂಡ ನಿಮಗೆ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. Thank you so much. ನಮ್ಮ ಚಾನಲ್ನಲ್ಲಿ 1ನೇತೆಯಿಂದ 10thವರೆಗೂ ಎಲ್ಲ ಕ್ಲಾಸ್ಗಳನ್ನ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗಳಿಗೆಲ್ಲ ಶೇರ್ ಮಾಡಿ. Thank you so much. ಧನ್ಯವಾದಗಳು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಧನ್ಯವಾದಗಳು. Thank you so much. ಮತ್ತು ಮುಂದಿನ ವಿಡಿಯೋಲಿ ಸಿಗೋಣ ಫ್ರೆಂಡ್ಸ್. ಧನ್ಯವಾದಗಳು.